ಕನ್ಯಾ ರಾಶಿ ಆಗಸ್ಟ್ 2025 ಆತ್ಮಪರಿಶೀಲನೆ, ಆರೋಗ್ಯ ಮತ್ತು ಆಂತರಿಕ ಶಕ್ತಿಯ ಸಮಯ. ಈ ತಿಂಗಳು ನಿಮ್ಮ ಒಳಜೀವನದ ಕಡೆ ಗಮನ ಹರಿಸಲು ಸೂಕ್ತ ಸಮಯ. ಆಧ್ಯಾತ್ಮಿಕತೆ ಅಥವಾ ಸ್ವಾಭಾವಿಕ ಶಾಂತಿ ಹುಡುಕುವುದು ಸಹಜ. ಕೆಲವರು ಯಾತ್ರೆಗೆ ಹೋಗಬಹುದು ಅಥವಾ ಹಳೆಯ ಸಂಬಂಧಗಳನ್ನು ಮೌಲ್ಯಮಾಪನ ಮಾಡಬಹುದು. ಕೆಲಸದಲ್ಲಿ ಹಿನ್ನಡೆಗಳೆನ್ನಿಸಿದರೂ ಇದರ ಹಿಂದೆ ಸುಧಾರಣೆಯ ಬುದ್ಧಿವಾದವಿದೆ. ಹಣಕಾಸು ಮಟ್ಟದಲ್ಲಿ ಸ್ಥಿತಿಗತಿಗಳು ಸರಾಸರಿ ಇರಬಹುದು. ಆರೋಗ್ಯದಲ್ಲಿ ವಿಶ್ರಾಂತಿ ಕೊರತೆ ಅಥವಾ ಮೆದುಳಿನ ಒತ್ತಡದ ಲಕ್ಷಣಗಳು ಕಾಣಬಹುದು. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಮತ್ತು ಬುಧ 12ನೇ ಭಾವದಲ್ಲಿ ಅಂತರ್ಮುಖಿ ವೃತ್ತಿಯ ಚಲನೆ. ಖರ್ಚು ನಿಯಂತ್ರಿಸಿ. ಮಂಗಳ ಲಗ್ನದಲ್ಲಿ ಉತ್ಸಾಹ ಹಾಗೂ ಶಕ್ತಿ ತುಂಬಿರುತ್ತದೆ. ಆದರೆ ಶಾರೀರಿಕ ಗುಡುಗು ತಪ್ಪಿಸಿಕೊಳ್ಳಿ. ಶನಿ ಶಿಷ್ಟಭಾವದಲ್ಲಿ ಶಿಸ್ತಿನಿಂದ ಕೆಲಸ ಮಾಡಿದರೆ ಯಶಸ್ಸು ಖಚಿತ. ಪ್ರೀತಿ ಸಂಬಂಧಗಳಲ್ಲಿ ದೂರವಿರುವ ಭಾವನೆ ಕಂಡುಬರಬಹುದು. ಪರಿಹಾರ: ಬುಧವಾರ ಓಂ ನಮೋ ಭಗವತೆ ವಾಸುದೇವಾಯ ಜಪಿಸಿ. ಹಸಿರು ಬಟ್ಟೆ ಧರಿಸಿ, ಗುಡಿಗೆ ಪಚ್ಚಿ ತೊಗರಿ ಕಾಳು ದಾನ ಮಾಡಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ. ಆನನ್ಯ ಜ್ಯೋತಿಷ್ ಕಾಸ್ಮಿಕ್ಸ್ನಲ್ಲಿ ವಾಟ್ಸಾಪ್ ಮಾಡಿ ಕೆಳಗಿನ ಸಂಖ್ಯೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆನನ್ಯ ಜ್ಯೋತಿಷ್ ಕಾಸ್ಮಿಕ್ಸ್ ಚಾನೆಲ್ಗೆ. ಬೆಲ್ ಐಕಾನ್ ಒತ್ತಿ, ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ಸಿಗಲಿ.